ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಈ ದಿನ ನಾವು ಶುಕ್ರ ಹಾಗೂ ಶನಿ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದೇ ರಾಶಿಯಲ್ಲಿ ಅಥವಾ ಒಂದೇ ಭಾವದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನು ನಾವು ತಿಳಿಯೋಣ. ಶುಕ್ರ ಹಾಗೂ ಶನಿ ಗ್ರಹಗಳ ಯುತಿಯ ಫಲಗಳು ನಮಗೆ ತಿಳಿಬೇಕು ಅಂದರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಪತ್ನಿ, ವಿವಾಹಕಾರಕ, ವಿವಾಹಿತ ಸ್ತ್ರೀ, ಧನ, ಮಹಾಲಕ್ಷ್ಮಿ, ಸವಾರಿ, ಐಷಾರಾಮಿ ವಸ್ತುಗಳು, ವೀರ್ಯ, ರಜಸ್ಸು, ಹಸು, ಬಿಳಿಯ ಬಣ್ಣ, ಕೆನ್ನೆ, ಬೆಳ್ಳಿ, ಕರ್ಪೂರ, ಫರ್ನಿಚರ್ಸ್, ಸುಗಂಧ, ಸಂಗೀತ, ಕಲೆ, ಸಿನೆಮಾ, ಮಹಿಳೆಯ ಜೀವಕಾರಕ ಇತ್ಯಾದಿಯಾಗಿ ಶುಕ್ರಗ್ರಹದ ಕಾರಕತ್ವಗಳಾಗುತ್ತೆ. ಈಗ ನಾವು ಶನಿಯ ಕಾರಕತ್ವಗಳನ್ನು ನೋಡೋಣ. ಕರ್ಮಕಾರಕ, ಆಲಸ್ಯ, ಹಾರ್ಡ್ ವರ್ಕ್ ಅಂದರೆ ಕಠಿಣ ಕೆಲಸ ಅಥವಾ ಕಷ್ಟಕರವಾದ ಕೆಲಸ, ಗುಲಾಮಗಿರಿ, ಕಬ್ಬಿಣ, ಕಾರ್ಮಿಕ, ಶಿಸ್ತುಬದ್ಧ ಅಂದರೆ ಅನುಶಾಸಿತ, ಪರಿತ್ಯಾಗ, ನಪುಂಸಕತೆ, ವಾಯುವಿಕಾರ, ಕೃಷಿಯೋಗ್ಯ ಭೂಮಿ, ಚರ್ಮ, ಹಳೆಯ ವಸ್ತು, ಭಗವಂತ ಶಿವ, ಭೂಗತ ವಸ್ತು, ಗಣಿ, ಇಂಜಿನಿಯರಿಂಗ್, ಕಾರ್ಮಿಕರ ಸಂಘದ ಮುಖಂಡ, ವಯಸ್ಸಾದ, ಪರಿಪಕ್ವತೆ ಅಥವಾ ಮೆಚೂರ್ಡ್, ರೋಗ, ನಾಡಿ ಜ್ಯೋತಿಷ್ಯದ ಪ್ರಕಾರ ಅಣ್ಣ ಇತ್ಯಾದಿಯಾಗಿ ಶನಿಯ ಕಾರಕತ್ವಗಳಾಗತ್ತೆ. ಶುಕ್ರ ಹಾಗೂ ಶನಿಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯುವಾಗ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಜೊತೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ಗಮನಿಸಬೇಕು. ಹಾಗೂ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನು ಖಾತರಿಪಡಿಸಿಕೊಳ್ಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತೆ. ಅಲ್ಲದೆ ಯುತಿಯ ಫಲಗಳನ್ನು ತಿಳಿಯುವಾಗ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಗಳನ್ನು ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದಾಗ ಜಾತಕನ ಪತ್ನಿಯು ಕೆಲಸದಲ್ಲಿ ಇರ್ತಾರೆ. ಜಾತಕನ ಹೆಂಡತಿಯ ಬಳಿ ಆಕೆಯ ಜೀವನೋಪಾಯದ ಅಂದರೆ ಕೆಲಸ ಅಥವಾ ಕೆಲಸಕ್ಕೆ ಸಂಬಂಧಿಸಿದ ವಸ್ತುಗಳು ಇರುತ್ತೆ. ಕಾರಣ ಇಲ್ಲಿ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಶನಿದೇವನು ಕರ್ಮದ ಕಾರಕನಾಗಿದ್ದಾನೆ ಮತ್ತು ಹಳೆಯ ವಸ್ತುಗಳ ಕಾರಕನೂ ಆಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದಾಗ ಜಾತಕನ ಹೆಂಡತಿಯ ಬಳಿ ಸ್ವಲ್ಪವಾದರೂ ಜಮೀನು ಅಥವಾ ಆಸ್ತಿ ಇರಬಹುದು. ಕಾರಣವೇನೆಂದರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಶನಿಯು ಕೃಷಿಯೋಗ್ಯ ಭೂಮಿಯ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನ ಪತ್ನಿಯಲ್ಲಿ ಸ್ವಲ್ಪ ಆಲಸ್ಯ ಕಂಡುಬರುತ್ತೆ. ಕಾರಣ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಶನಿಯು ಆಲಸ್ಯವನ್ನು ನೀಡ್ತಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದರೆ ಆ ಯುತಿಯ ಮೇಲೆ ಅಶುಭ ಪ್ರಭಾವವಿದ್ದರೆ ಪತ್ನಿಗೆ ಸ್ವಲ್ಪ ವಾಯುವಿಕಾರಕ್ಕೆ ಸಂಬಂಧಿಸಿದ ರೋಗಗಳು ಇರಬಹುದು. ಏಕೆಂದರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ, ಶನಿಯು ವಾಯುವಿಕಾರದ ಕಾರಕನಾಗಿದ್ದಾನೆ ಮತ್ತು ಶನಿಯು ರೋಗದ ಕಾರಕನೂ ಆಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನು fashion, finance, art, luxury, cinema ಇವುಗಳಿಗೆ ಸಂಬಂಧಿಸಿದ ಕಾರ್ಯವನ್ನು ಮಾಡಬಹುದು. ಕಾರಣ ಏನೆಂದರೆ ಶನಿಯು ಕರ್ಮಕಾರಕನಾಗಿದ್ದಾನೆ, ಜೀವನೋಪಾಯದ ಕೆಲಸದ ಕಾರಕನಾಗಿದ್ದಾನೆ. ಇಲ್ಲಿ ಜೀವನೋಪಾಯದ ಕೆಲಸದ ಕಾರಕದ ಜೊತೆ ಶುಕ್ರನು ಕುಳಿತಿರುವುದರಿಂದ ಶುಕ್ರನು ಧನ ಅಂದರೆ ಫೈನಾನ್ಸ್, ಕಲೆ, ಸಿನಿಮಾ, ಲಕ್ಸುರಿ, ಫ್ಯಾಷನ್ಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಶುಕ್ರನು ತೊಡಗಿಸ್ತಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನಿಗೆ ಸುಲಭವಾಗಿ ಹಣ ಪ್ರಾಪ್ತವಾಗುತ್ತೆ. ಜಾತಕನು ತನ್ನ ಕಾರ್ಯಕ್ಷೇತ್ರದಲ್ಲಿ ಸುಲಭವಾಗಿ ಹಣವನ್ನು ಸಂಪಾದಿಸ್ತಾನೆ. ಕಾರಣ ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ಶುಕ್ರನು ಧನದ ಕಾರಕನಾಗಿದ್ದಾನೆ. ಆದ್ದರಿಂದ ಇಲ್ಲಿ ಕರ್ಮ ಹಾಗೂ ಧನ ಎರಡೂ ಸೇರಿರುವುದರಿಂದ ಜಾತಕನು ಸುಲಭವಾಗಿ ಕೆಲಸದಿಂದ ಹಣ ಗಳಿಸ್ತಾನೆ.
ಈ ಶುಕ್ರ ಹಾಗೂ ಶನಿಯ ಯುತಿಯ ಮೇಲೆ ಅಥವಾ ಯುತಿಯ ಮಧ್ಯೆ ಯಾವುದೇ ಅಶುಭ ಗ್ರಹಗಳ ಪ್ರಭಾವವಿಲ್ಲವಾದರೆ ಜಾತಕನಿಗೆ ಬಹಳ ನಿರಾಯಾಸವಾಗಿ ಕೆಲಸದಿಂದ ಹಣ ಸಿಗುತ್ತೆ. ಇದು ಜೀವನೋಪಾಯದಲ್ಲಿ ಒಂದು ಉತ್ತಮ ಆರ್ಥಿಕ ಸ್ಥಿತಿಗೆ ಒಳ್ಳೆಯ ಯುತಿಯಾಗಿರುತ್ತೆ. ಮಹಿಳೆಯ ಕುಂಡಲಿಯಲ್ಲಿ ಶುಕ್ರ ಹಾಗೂ ಶನಿಯ ಯುತಿ ಇದ್ದರೆ ಪುರುಷನ ಕುಂಡಲಿಯಲ್ಲಿ ಕಂಡಂತೆ ಇಲ್ಲೂ ಸಹ ಕಾಣಸಿಗುತ್ತೆ. ಆ ಮಹಿಳೆಯು ತನ್ನ ಕೆರಿಯರನ್ನ ಬಹಳ ಪ್ರಿಫರೆನ್ಸ್ ಮಾಡ್ಕೊಳ್ತಾಳೆ. ಆ ಮಹಿಳೆಯು ತನ್ನ ಜೀವನೋಪಾಯದ ಕೆಲಸಕ್ಕೆ ಬಹಳ ಮಹತ್ವವನ್ನು ನೀಡ್ತಾಳೆ. ಕಾರಣ, ಶುಕ್ರನು ಸ್ತ್ರೀ ಜೀವಕಾರಕನಾಗಿದ್ದಾನೆ ಮತ್ತು ಶನಿಯು ಕರ್ಮಕಾರಕನಾಗಿದ್ದಾನೆ. ಇದಿಷ್ಟು ಶುಕ್ರ ಹಾಗೂ ಶನಿಗ್ರಹಗಳ ಯುತಿಯ ಫಲಗಳನ್ನು ಯಾವ ರೀತಿಯಾಗಿ ತಿಳಿಯಬಹುದು ಎಂಬುದರ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಶುಕ್ರ ಹಾಗೂ ರಾಹುಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀ ಕೃಷ್ಣಾರ್ಪಣಂ.